ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಜೀವನವೇ ಬೇಡ, ಕಷ್ಟ ದುಃಖ ಸಹಿಸಿಕೊಳ್ಳಲು ಸಾಧ್ಯವೇ ಆಗ್ತಾ ಇಲ್ಲ ಅಂದುಕೊಂಡು ಭರವಸೆಯನ್ನು ಕಳೆದುಕೊಂಡಂತಹ ಸಂದರ್ಭದಲ್ಲಿ ಬಾಬಾ ನಿಮ್ಮ ಜೀವನದಲ್ಲಿ ಒಂದು ಬೆಳಕಾಗಿ ಬಂದಿದ್ದಾರೆ ಅಲ್ವಾ? ಯಾವುದೋ ರೂಪದಲ್ಲಿ ಯಾರದ್ದೋ ಮೂಲಕ ಅವರು ಹೇಗೆ ನಮ್ಮ ಜೀವನವನ್ನು ಪ್ರವೇಶ ಮಾಡಬೇಕು ಅಂತ ಹೇಳಿ ಆಯ್ಕೆ ಮಾಡಿಕೊಂಡು ನಮ್ಮ ಜೀವನದಲ್ಲಿ ಪ್ರವೇಶ ಮಾಡಿದ್ದಾರೆ ಅಂದರೆ ಅದೂ ಕೂಡ ಒಂದು ಶಕ್ತಿ, ಒಂದು ಭರವಸೆಯ ಬೆಳಕಾಗಿ ನಮ್ಮ ಜೀವನದಲ್ಲಿ ಅವರು ಬಂದಿದ್ದಾರೆ ಅಂದರೆ ಖಂಡಿತವಾಗಿಯೂ ದಾರಿಯೇ ಕಾಣಿಸ್ತಾ ಇಲ್ಲ, ನಮ್ಮ ಜೀವನ ಮುಗ್ದೇ ಹೋಯಿತು ಅಂದುಕೊಂಡಂತಹ ಸಂದರ್ಭದಲ್ಲಿ ಕತ್ತಲೆ ಕಳೆಯುವ ಬೆಳಕಾಗಿ ಬಾಬಾ ನಮ್ಮ ಜೀವನವನ್ನು ಪ್ರವೇಶ ಮಾಡಿದ್ದಾರೆ ಅಂದರೆ ಅದು ಸುಲಭದ ಮಾತಲ್ಲ. ಖಂಡಿತವಾಗಿಯೂ ಒಳ್ಳೆಯ ಉದ್ದೇಶದ ಕರ್ಮದ ಫಲ ಅಂತಲೇ ನೀವು ಅಂದ್ಕೊಳ್ಬೇಕು. ಹಾಗಾಗಿ ಬಾಬಾ ನಿಮ್ಮ ಜೀವನವನ್ನು ಪ್ರವೇಶ ಮಾಡಿದ್ದಾರೆ, ನೀವು ಅವರ ಆಯ್ಕೆಯಾಗಿದ್ದೀರಾ ಸ್ನೇಹಿತರೆ. ಇಲ್ಲದಿದ್ದರೆ ಬಾಬಾ ಯಾರ ಜೀವನದಲ್ಲೂ ಪ್ರವೇಶ ಮಾಡೋದು ಅಷ್ಟು ಸುಲಭದ ಮಾತು ಅಲ್ಲೇ ಅಲ್ಲ. ಯಾಕಂದರೆ ಅವರು ಒಂದು ಸಾರಿ ಒಬ್ಬರ ಜೀವನದಲ್ಲಿ ಪ್ರವೇಶ ಮಾಡಿದ್ದಾರೆ ಅಂದರೆ, ನಾವು ಅವರ ಆಯ್ಕೆ ಆಗಿದ್ದೀವಿ ಅಂದರೆ ಖಂಡಿತವಾಗಿಯೂ ನಮ್ಮ ಜೀವನ ಉತ್ತಮವಾದ ದಿನಗಳನ್ನು ಕಾಣುವ ಸಂದರ್ಭ ಬಂದಿದೆ. ಜೀವನದಲ್ಲಿ ನಾವೇನೆಲ್ಲ ಅಂದ್ಕೊಂಡಿದ್ದೀವಲ್ವ, ಇಲ್ಲಿ ಹುಟ್ಟಿದೀವಿ ಅಂದರೆ ಏನಾದರೂ ಒಂದು ಸಾಧನೆಯನ್ನು ಮಾಡಬೇಕಲ್ವ. ಕೊನೆ ಪಕ್ಷ ನಮ್ಮ ಕುಟುಂಬವನ್ನಾದರೂ ಒಂದು ಒಳ್ಳೆ ರೀತಿಯಲ್ಲಿ ನಾವು ಸಾಗಿಸ್ಬೇಕು, ಕುಟುಂಬಕ್ಕಾದರೂ ನಾವು ಒಳ್ಳೆಯದನ್ನು ಮಾಡಬೇಕು. ನಮ್ಮ ಕೈಲಾದ ಕೆಲಸವನ್ನು ಮಾಡ್ತಾ ಕುಟುಂಬವನ್ನಾದರೂ ನೋಡ್ಕೊಳ್ಳೋಕೆ ಒಂದು ದಾರಿಯನ್ನು ಹುಡುಕ್ತಾ ಇರುವಂಥ ಸಂದರ್ಭದಲ್ಲಿ ಬಾಬಾ ನಮ್ಮ ಜೀವನದಲ್ಲಿ ಪ್ರವೇಶ ಮಾಡಿದ್ದಾರೆ ಅಂದರೆ ಅದು ಸುಲಭದ ಮಾತಲ್ಲ, ಅದು ನಿಮ್ಮ ಪುಣ್ಯದ ಫಲವೇ ಆಗಿರುತ್ತೆ ಸ್ನೇಹಿತರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಬಾಬಾರವರು ಬಂದ ಮೇಲೆ ಎಂತೆಂಥ ಅದ್ಭುತ ಬದಲಾವಣೆಯನ್ನು ಕಂಡಿದ್ದೀರಲ್ವಾ, ಹಾಗೆ ನೀವು ಕೂಡ ಆ ದಯಾಮಯರಾದ, ಆ ಕರುಣಾಮಯರಾದ, ಆ ಪ್ರೇಮಮಯಾದ ಸಾಯಿಯನ್ನು ಅಂಗಲಾಚಿ ಬೇಡ್ತಾ ಇದ್ದೀರಾ. ಬಾಬಾ, ನಾನು ನಿನ್ನ ಪಾದಗಳಲ್ಲಿ ಶರಣಾಗಿದ್ದೀನಿ ತಂದೆ, ನೀವೇ ನನಗೆಲ್ಲ, ಬಿಟ್ಟರೆ ನನಗೆ ಬೇರೆ ಯಾರೂ ಇಲ್ಲ ತಂದೆ, ನೀವೇ ದಾರಿ ತೋರಿಸ್ಬೇಕು, ನೀವೇ ರಕ್ಷಣೆ ನೀಡಬೇಕು, ನೀವೇ ಮಾರ್ಗದರ್ಶನ ಮಾಡಿ ನಮ್ಮ ಜೀವನಕ್ಕೊಂದು ಅರ್ಥ ಕೊಡಬೇಕು ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರ ಅಂದರೆ ಖಂಡಿತವಾಗಿಯೂ ಆ ಪ್ರಾರ್ಥನೆ ಫಲ ಕೊಡದೇ ಇರೋದಿಲ್ಲ ಸ್ನೇಹಿತರೆ. ನಂಬಿಕೆ ದೃಢವಾಗಿರಬೇಕು. ದೃಢವಾದ ನಂಬಿಕೆಯಿಂದ ಗುರುವಿನಲ್ಲಿ ಯಾಚಿಸಿದರೆ ಖಂಡಿತವಾಗಿಯೂ ಅವರನ್ನೇ ಅವರು ನಿಮಗೆ ಕೊಟ್ಬಿಡ್ತಾರೆ. ಅಷ್ಟೊಂದು ಕರುಣಾಮಯಿ, ದಯಾಮಯಿ, ಪ್ರೇಮಮಯಿ ಸಾಯಿಯಾಗಿದ್ದಾರೆ. ಅದನ್ನು ನಾವು ಅರ್ಥ ಮಾಡಿಕೊಂಡು ನಮ್ಮ ಜೀವನದಲ್ಲಿ ಬಾಬಾ ಬಂದಿದ್ದಾರೆ ಅಂದರೆ ಎಂಥದೇ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀವಿ, ಎಂಥದೇ ಸಂದರ್ಭದಲ್ಲಿ ನಾವು ನಿಂತಿದ್ವಿ, ಇಲ್ಲ ಇಂತಹ ಅನಾರೋಗ್ಯದ ಸಮಸ್ಯೆ ಆಗಿರ್ಬೋದು, ಇಲ್ಲ ಹಣಕಾಸಿನ ವಿಚಾರದಲ್ಲಿ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದೀವಿ, ಇಲ್ಲವೇ ಯಾವುದೋ ಒಂದು ಅನವಶ್ಯಕ ಸಮಸ್ಯೆ ನಮ್ಮನ್ನು ಕಾಡ್ತಾ,
ಗುರುವಿನಲ್ಲಿ ದೃಢ ವಿಶ್ವಾಸವಿಟ್ಟು ಶರಣಾದರೆ ಸಾಕು.
ಅವರು ಸಹ ನಮ್ಮಿಂದ ಬಯಸೋದು ಶುದ್ಧವಾದ ಭಕ್ತಿಯನ್ನು, ಶ್ರದ್ಧೆಯನ್ನು, ಒಳ್ಳೆಯ ಉದ್ದೇಶದ ಕರ್ಮಗಳನ್ನು, ಇವುಗಳನ್ನು ಅವರ ಪಾದಗಳಲ್ಲಿ ಸಮರ್ಪಣೆ ಮಾಡಿ ಅವರಿಗೆ ಭಕ್ತಿಯಿಂದ ಒಂದು ನಮಸ್ಕಾರ ಮಾಡಿದರೂ ಸಾಕು, ಅದು ಪೂಜೆ ಅಂತಲೇ ಬಾಬಾ ಸ್ವೀಕರಿಸ್ತಾರೆ, ನಮ್ಮನ್ನು ಅನುಗ್ರಹಿಸ್ತಾರೆ, ಆಶೀರ್ವದಿಸ್ತಾರೆ. ನಾವು ಬೇಡಿದ ಬೇಡಿಕೆಗಳನ್ನು ಒಂದೊಂದಾಗಿ ಈಡೇರಿಸ್ತಾ ಹೋಗ್ತಾರೆ ಅಂತ ಕರುಣಾಮಯಿ ಸಾಯಿಯಾಗಿದ್ದಾರೆ ಸ್ನೇಹಿತರೆ. ಹಾಗಾಗಿ ಬಾಬಾರವರನ್ನು ನಂಬಿ ನಡೀತಾ ಇದ್ದೀವಿ, ಒಂದು ದೀಪಾರಾಧನೆಯನ್ನು ಮಾಡ್ತಾ ಇದ್ದೀವಿ, ಇಲ್ಲ ಅವ್ರ ಹೆಸರಲ್ಲಿ ಒಂದು ದಾನ ಧರ್ಮದ ಸೇವೆಯನ್ನು ಮಾಡ್ತಾ ಇದ್ದೀವಿ, ವ್ರತವನ್ನು ಮಾಡ್ತಾ ಇದ್ದೀವಿ, ಇಲ್ಲ ಅವರ ನಾಮ ಸ್ಮರಣೆಯನ್ನು ಮಾಡ್ತಾ ಇದ್ದೀವಿ ಅಂದರೆ ಖಂಡಿತವಾಗಿಯೂ ಯಾವುದೂ ಕೂಡ ವ್ಯರ್ಥ ಆಗೋದಿಲ್ಲ. ಅವರ ಸ್ಮರಣೆನೇ ಅಂಥದ್ದು ಸ್ನೇಹಿತರೆ. ಅವರ ಸ್ಮರಣೆಯಲ್ಲೇ ಎಲ್ಲದೂ ಅಡಗಿದೆ. ಜಾತಿ ಆಗಲಿ, ಭೇದ ಆಗಲಿ, ರಾ ಶ್ರೀಮಂತ ಬಡವ ಯಾವುದೇ ರೀತಿಯ ಭೇದ ಅವರಲ್ಲಿಲ್ಲ. ಅವರ ಪಾದಗಳಲ್ಲಿ ಯಾರು ಬೇಕಾದರೂ ನಿಸ್ಸಂಕೋಚವಾಗಿ ಶರಣಾಗ್ಬೋದು. ಶ್ರೀಮಂತ ಬಡವ ಅನ್ನೋ ಭೇದ ಭಾವವನ್ನು ಬಾಬಾ ಯಾವಾಗಲೂ ಮಾಡೋದಿಲ್ಲ.
ಯಾಕಂದರೆ ಎಂಥದ್ದೇ ಪಾಪಗಳನ್ನೇ ಆಗಿರಲಿ ಮಾಡಿರು, ನನ್ನ ಪಾದಗಳಲ್ಲಿ ನೀನು ಪಶ್ಚಾತ್ತಾಪ ಪಟ್ಟು ಶರಣಾಗಿದ್ದೆ ಆದರೆ ಖಂಡಿತವಾಗಿಯೂ ನಿನ್ನ ಪಾಪಗಳನ್ನು ನಾನು ಭರಿಸ್ತೀನಿ ಅಂತ ಹೇಳಿ ಬಾಬಾರವರು ಹೇಳಿದ್ದಾರೆ ಅಂದಮೇಲೆ ತಮ್ಮ ಹನ್ನೊಂದು ವಚನಗಳಲ್ಲಿ ನಮಗೆ ಮಾತನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗಾಗಿ ಅವರು ನಮ್ಮಿಂದ ಬಯಸೋದು ಶುದ್ಧವಾದ ಭಕ್ತಿಯನ್ನು. ಹಾಗೆ ನಾವು ಅವರಿಗೆ ಯಾವುದೇ ಒಂದು ಸೇವೆಯನ್ನು ಮಾಡ್ತಾ ಇದ್ದೀವಿ ಅಂದರೆ ಕೂಡ ಅದು ವ್ಯರ್ಥ ಆಗೋದಿಲ್ಲ. ಹಾಗಂತ ಅವರು ಇದೇ ಸೇವೆಯನ್ನು ಮಾಡಿ ನನ್ನನ್ನು ಒಲಿಸ್ಕೊಳ್ಳಿ ಅಂತಲೂ ಕೂಡ ಯಾವತ್ತೂ ಹೇಳಿಲ್ಲ ಸ್ನೇಹಿತರೆ. ಎಲ್ಲೂ ಭಕ್ತಿಯಿಂದ ನನ್ನನ್ನು ಸಾಯಿ ಅಂತ ಹೇಳಿ ಕೂಗಿದ್ರು ಸಾಕು, ನಾನು ನಿಮ್ಮ ಸಮಕ್ಷಮ ನಿಮ್ಮ ಸಹಾಯಕ್ಕೆ ನಿಂತಿರ್ತೀನಿ ಅಂತಲೇ ಬಾಬಾ ಮಾತು ಕೊಟ್ಟಿದ್ದಾರೆ. ಅದೇ ಪ್ರಕಾರ ಆದರೆ ನಾವು ಒಂದು ಕೃತಜ್ಞತಾ ಭಾವದಿಂದ ಅವರಿಗೆ ಸ್ಮರಣೆಯನ್ನು ಮಾಡ್ತೀವಿ. ನಾವು ಒಂದು ಕೃತಜ್ಞತಾ ಭಾವದಿಂದ ಅವರಿಗೆ ಒಂದು ಪೂಜೆ ಮಾಡೋದಾಗಲಿ, ಹೂ ಮುಡಿಸೋದಾಗಲಿ, ದೀಪಾರಾಧನೆ ಮಾಡೋದಾಗಲಿ, ನೈವೇದ್ಯ ಮಾಡೋದಾಗಲಿ, ಅಲಂಕಾರ ಮಾಡೋದಾಗಲಿ, ಅಭಿಷೇಕ ಮಾಡೋದಾಗಲಿ ಮಾಡಿ ನೋಡಿ ಆನಂದ ಪಡ್ತೀವಿ. ಅಂದರೆ ಯಾರಾದರೂ ನಮಗೆ ಸಹಾಯ ಮಾಡಿದಾಗ ನಾವು ಹೇಗೆ ಅದಕ್ಕೆ ಪ್ರತ್ಯುಪಕಾರದ ರೂಪದಲ್ಲಿ ಒಂದು ಧನ್ಯವಾದಗಳನ್ನು ಅರ್ಪಿಸ್ತೀವಲ್ವ, ಅದೇ ರೀತಿ ಬಾಬಾರವರ ಪಾದಗಳಲ್ಲಿ ಶರಣಾಗಿ ನಾವು ನಮ್ಮ ಕಷ್ಟಗಳನ್ನಿಟ್ಟಾಗ ಅದರ ಪರಿಹಾರವನ್ನು ಅವ್ರು ಮಾಡಿಕೊಟ್ಟಾಗ, ಇಲ್ಲವೇ ನಮ್ಮ ಇಚ್ಛೆಗಳನ್ನು ನಾವಿಟ್ಟು ಪ್ರಾರ್ಥಿಸಿದಾಗ ಆ ಪ್ರಾರ್ಥನೆಗೆ ಫಲ ಸಿಕ್ಕಾಗ ನಾವು ಧನ್ಯವಾದಗಳನ್ನು ಅರ್ಪಿಸುವ ರೀತಿಯಲ್ಲಿ ಅವರಿಗೆ ಒಂದು ವಿಶೇಷವಾದ ಗೌರವ, ಪ್ರೀತಿ, ಆದರದಿಂದ ಭಕ್ತಿಯಿಂದ ಅವರನ್ನು ಪೂಜಿಸ್ತೀವಲ್ವ. ಹಾಗಾಗಿ ಬಾಬಾ ಅಂತಹ ಪೂಜೆಯನ್ನು ಕೂಡ ಸ್ವೀಕರಿಸ್ತಾರೆ. ಅಂದರೆ ವ್ರತದ ಮೂಲಕ ಉಪವಾಸ ಮಾಡೋದಾಗಿರ್ಬೋದು, ಹಾಗೆ ಅಲಂಕಾರದ ಮೂಲಕ ಆಗಿರ್ಬೋದು, ಇಲ್ಲವೇ ಅವರಿಗೆ ನೈವೇದ್ಯ ಮಾಡಿಕೊಡುವ ಮೂಲಕ ಆಗಿರ್ಬೋದು, ಅಭಿಷೇಕ ಮಾಡೋದಾಗಿರ್ಬೋದು, ಇವೆಲ್ಲ ಸೇವೆಗಳನ್ನು ಅವರು ನಮ್ಮಿಂದ ಸ್ವೀಕರಿಸ್ತಾರೆ. ಅಂದರೆ ಅದು ಒಂದು ಕೃತಜ್ಞತಾಪೂರ್ವಕವಾಗಿ ನಾವು ಅವರಿಗೆ ಕೊಡ್ತಾ ಇರುವ ಕಾಣಿಕೆಯ ರೂಪದಲ್ಲಿ ಅವರು ಅದನ್ನು ಪ್ರಸನ್ನತೆಯಿಂದ ಸ್ವೀಕರಿಸಿ ಅನುಗ್ರಹಿಸ್ತಾರೆ ಸ್ನೇಹಿತರೆ. ಹಾಗೆ ನಮಗಿದೆಲ್ಲ ಮಾಡೋಕ್ಕಾಗಲಿಲ್ಲ ಅಂತ ಹೇಳಿದ ತಕ್ಷಣ ಬಾಬಾ ಒಲಿಯೋದಿಲ್ಲ ಅಂತಲ್ಲ. ಕೆಲವರ ಪ್ರಶ್ನೆ, ನಾವು ಹಾಸ್ಟೆಲಲ್ಲಿದ್ದೀವಿ, ದೀಪಾರಾಧನೆ ಮಾಡೋಕ್ಕಾಗ್ತಾ ಇಲ್ಲ, ಪಿ ಜಿಯಲ್ಲಿದ್ದೀವಿ, ನೀವು ಹೇಳಿದ ಕೆಲವು ಪರಿಹಾರಗಳನ್ನು ಮಾಡೋಕ್ಕಾಗ್ತಾ ಇಲ್ಲ, ಹೀಗೆಲ್ಲ ಇದೆ ಅಂತ ಹೇಳ್ಕೊಳ್ತಾರೆ. ಆವಾಗ ನಾನು ಹೇಳ್ತೀನಿ, ನೀವು ಬೆಳಗ್ಗೆ ಒಂದು ಐದು ನಿಮಿಷ ಹತ್ತು ನಿಮಿಷ, ಇಲ್ಲ ರಾತ್ರಿ ಮಲಗೋದಕ್ಕಿಂತ ಐದು ಹತ್ತು ನಿಮಿಷದ ಮೊದಲು ನೀವು ಒಂದು ಕಡೆ ಮೌನವಾಗಿ ಕುಳಿತುಕೊಂಡು ಕಣ್ಮುಚ್ಚಿ ಬಾಬಾರವರನ್ನು ನಿಮ್ಮ ಕಣ್ಣೆದುರಿಗೆ ಅವರು ಇದ್ದಾರೆ ಅಂತ ಹೇಳಿ ಸ್ಮರಣೆ ಮಾಡಿಕೊಂಡು ಅವರ ನಾಮಸ್ಮರಣೆ ಸಲ್ಲಿಸುವ ಮೂಲಕ ಕೂಡ ಅವರ ಸೇವೆಯನ್ನು ಮಾಡ್ಬೋದು. ಅದು ಕೂಡ ಪೂಜೆ ಅಂತಲೇ ಸಿದ್ಧ ಆಗುತ್ತೆ ಅಂತಲೇ ನಾನು ಯಾವಾಗಲೂ ಹೇಳಿದ್ದೀನಿ ಸ್ನೇಹಿತರೆ. ಈ ರೀತಿ ಕೂಡ ಮಾಡ್ಬೋದು. ಯಾಕಂದರೆ ಬಾಬಾರವರು ಅದೇ ಬೇಕು, ಇದೇ ರೀತಿ ಪೂಜೆ ಬೇಕು, ಅದೇ ರೀತಿ ಸೇವೆ ಮಾಡಬೇಕು, ಆಗ ಮಾತ್ರ ನಾನು ಒಲಿಯೋದು ಅಂತ ಹೇಳಿ ಎಲ್ಲೂ ಹೇಳಿಲ್ಲ ಸ್ನೇಹಿತರೆ. ಪೂಜೆ ಮಾಡೋ ಸಮಯ ವ್ಯತ್ಯಾಸವಾಗ್ಬೋದು, ಆದರೆ ನಮ್ಮಲ್ಲಿರುವ ಶುದ್ಧ ಭಕ್ತಿ ಇದೆಯಲ್ಲ ಅದು ಯಾವಾಗಲೂ ವ್ಯತ್ಯಾಸ ಆಗಬಾರ್ದು ಅಂತ ಹೇಳಿ ನಾವು ಬಾಬಾರವರನ್ನು ಪೂಜೆ ಮಾಡೋ ಸಮಯ ಬದಲಾಗಲಿ ಬೇಕಾದರೆ ಬಾಬಾ ಏನೂ ಅನ್ನೋದಿಲ್ಲ. ಅದು ನಮಗೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋಕ್ಕಾಗೋದಿಲ್ಲ, ಇಲ್ಲ ನೀವು ಹೇಳಿದ ಸಮಯದಲ್ಲಿ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿದರೆ ಖಂಡಿತವಾಗಿಯೂ ಬಾಬಾ ಅದನ್ನು ಬಯಸೋದಿಲ್ಲ. ಸಮಯ ಯಾವುದೇ ಆಗಿರ್ಬೋದು, ಆದರೆ ಅವರನ್ನು ಪೂಜಿಸುವ ಭಕ್ತಿ, ಶ್ರದ್ಧೆ, ಅಂದರೆ ಅವರನ್ನು ಶುದ್ಧ ಭಾವದಿಂದ ಭಕ್ತಿಯಿಂದ ಪೂಜಿಸಿದರೆ ಅದು ಯಾವುದೇ ಸಮಯದ ಪೂಜೆ ಆಗಿರಲಿ ಅವರು ಖಂಡಿತವಾಗಿಯೂ ಸ್ವೀಕರಿಸ್ತಾರೆ ಸ್ನೇಹಿತರೆ. ಅಷ್ಟಂತೂ ನನಗೆ ತಿಳಿದಿದೆ. ಸಮಸ್ಯೆ ಎಂಥದ್ದೇ ಇರಲಿ, ಅವು ನಮ್ಮ ಕರ್ಮಗಳಿಗನುಸಾರವಾಗಿ ಬಂದಿರ್ತವೆ. ಸಾಲದ ಸಮಸ್ಯೆ ಆಗಿರ್ಬೋದು, ಇಲ್ಲ ಯಾರೋ ನಮ್ಮನ್ನು ನಿಂದಿಸ್ತಾ ಇದ್ದಾರೆ, ನಮ್ಮ ಸ್ಥಿತಿಗತಿಗಳನ್ನು ಕಂಡು ಆಡ್ಕೊಳ್ತಾ ಇದ್ದಾರೆ, ನಗ್ತಾ ಇದ್ದಾರೆ, ನಮ್ಮ ದುರ್ಬಲತೆಯನ್ನು ಕಂಡು ಅಪಹಾಸ್ಯ ಮಾಡ್ತಾ ಇದ್ದಾರೆ, ಇವೆಲ್ಲವೂ ನಮಗೆ ಒಂದು ಪರೀಕ್ಷೆಗಳೇ. ಇವೆಲ್ಲವನ್ನು ಮೆಟ್ಟಿ ನಿಂತಾಗ ಮಾತ್ರ ನಾವು ಜೀವನದಲ್ಲಿ ಏನನ್ನಾದರೂ ಸಾಧನೆ ಮಾಡಲಿಕ್ಕೆ ಸಾಧ್ಯ ಅಲ್ವಾ ಸ್ನೇಹಿತರೆ. ಆದರೆ ಇವೆಲ್ಲದಕ್ಕೂ ನಮಗೆ ಒಂದು ಬಲ ಬೇಕು, ಶಕ್ತಿ ಬೇಕು, ಪ್ರೇರಣೆ ಬೇಕು ಅಲ್ವಾ. ಇಂಥ ಸ್ಥಿತಿಯಲ್ಲಿದ್ದಾಗ ಜನರಿಂದ ನಮಗೆ ಯಾವುದೇ ರೀತಿ ಉಪಕಾರ ಸಿಗೋದಿಲ್ಲ, ಇನ್ನೂ ಅಪಕಾರನೇ ಸಿಗತ್ತೆ ಅಲ್ವಾ. ಜನರು ನಮಗೆ ಪ್ರೇರಣೆ ಕೊಡುವ ಬದಲು ಇನ್ನೂ ಅಪಹಾಸ್ಯ ಮಾಡಿ ನಮ್ಮನ್ನು ಆಡ್ಕೊಂಡು ನಗೋದೇ ಹೆಚ್ಚು. ಹಾಗಾಗಿ ಬಾಬಾರವರ ಪಾದಗಳಲ್ಲಿ ನೀವು ಎಲ್ಲ ಸಮಸ್ಯೆಗಳನ್ನು ಇಟ್ಟು ನಿಮ್ಮ ಜೀವನದಲ್ಲಿ ಯಾವ ರೀತಿ ಕಷ್ಟ ಇರಬಹುದು, ಯಾವುದೇ ರೀತಿ ಸಮಸ್ಯೆ ಆಗಿರ್ಬೋದು, ಅನಾರೋಗ್ಯದ ಸಮಸ್ಯೆ ಆಗಿರ್ಬೋದು, ವೈಯಕ್ತಿಕ ಸಮಸ್ಯೆಗಳಾಗಿರ್ಬೋದು, ಇಲ್ಲ ಭೌತಿಕ ಸಮಸ್ಯೆಗಳಾಗಿರ್ಬೋದು, ಯಾವುದೇ ರೀತಿ ಸಮಸ್ಯೆಗಳಾಗಿರ್ಬೋದು, ಆ ಕರುಣಾಮಯ, ಆ ದಯಾಮಯ, ಆ ಪ್ರೇಮಮಯಿ ಸಾಯಿಯ ಪಾದಚರಣಗಳಲ್ಲಿ ಅವುಗಳನ್ನು ಅರ್ಪಣೆ ಮಾಡಿ ನೀವು ಕೂಡ ಅವರ ಪಾದಗಳಲ್ಲಿ ಶರಣಾದರೆ, ವಾದ ನಂಬಿಕೆ ಇಟ್ಟು ಬಾಬಾರವರ ಪಾದಗಳಲ್ಲಿ ಶರಣಾಗಿ ಒಮ್ಮೆ ನೋಡಿ, ಖಂಡಿತವಾಗಿಯೂ ಆ ಕರುಣಾಮಯ ಸಾಯಿ ನಿಮ್ಮನ್ನು ಎಂದಿಗೂ ಕೈ ಬಿಡೋದಿಲ್ಲ. ಅದರ ಮಾರನೇ ದಿನವೇ ನಿಮ್ಮ ಜೀವನದಲ್ಲಿ ಒಂದು ಚೇತರಿಕೆ ಕಾಣುತ್ತೆ, ನಿಮ್ಮ ವ್ಯಕ್ತಿತ್ವದಲ್ಲಿ ಒಂದು ಬದಲಾವಣೆಯನ್ನು ಕಾಣ್ತಾ ಹೋಗ್ತೀರಾ. ಎಷ್ಟೋ ನಿದರ್ಶನಗಳಿದ್ದಾವೆ. ನಾನು ಕೂಡ ಎಷ್ಟೋ ಪವಾಡಗಳ ರೀತಿಯಲ್ಲಿ ಹೇಳ್ತಾ ಇದ್ದೀನಿ. ನಾನು ಹಳೆಯ ಸತ್ಯ ಘಟನೆಗಳನ್ನು ಹೇಳ್ತಾ ಇಲ್ಲ, ಎಷ್ಟೋ ವರ್ಷದ ಹೇಳ್ತಾ ಇಲ್ಲ. ಇತ್ತೀಚೆಗೆ ಬಾಬಾರವರನ್ನು ನಂಬಿ ನಡೀತಾ ಇರುವವರ ಜೀವನದಲ್ಲಿ ಸತ್ಯ ಘಟನೆಗಳನ್ನೇ ನಾನು ವಿವರಿಸಿದ್ದೀನಿ ಅಲ್ವಾ ಸ್ನೇಹಿತರೆ. ಬಾಬಾರವರು ಎಂದಿಗೂ ಕೂಡ ಕರುಣಾಮಯೇ, ದಯಾಮಯೇ, ಪ್ರೇಮಮಯೇ. ಉಪದೇಶಗಳಲ್ಲಿ ನಂಬಿಕೆ ಇಟ್ಟು ನಡಿಬೇಕಷ್ಟೇ ಸ್ನೇಹಿತರೆ. ಒಳ್ಳೆಯದನ್ನೇ ಮಾಡಬೇಕು, ಒಳ್ಳೆಯದನ್ನೇ ಬಯಸಬೇಕು, ಒಳ್ಳೆಯ ದಾರಿಯಲ್ಲೇ ಸಾಗಬೇಕು. ಯಾರಿಗೆ ಕೆಟ್ಟದನ್ನು ಬಯಸೋದ್ರಿಂದ ನಮಗೆ ಸಿಗೋದಾದರೂ ಏನು ಅಲ್ವಾ? ಯೋಚನೆ ಮಾಡಬೇಕಲ್ವಾ ನಾವು. ಕೊಟ್ಟಿದ್ದೇ ನಮಗೆ ಮರಳಿ ಸಿಗತ್ತೆ ಅಂದಮೇಲೆ, ಅದನ್ನು ತಿಳ್ಕೊಂಡಿದ್ದೀವಿ ಅಂದಮೇಲೆ ಯಾಕೆ ನಾವು ವ್ಯರ್ಥ ಪ್ರಯತ್ನ ಮಾಡಬೇಕು? ಇನ್ನೊಬ್ಬರ ಬಗ್ಗೆ ಆಡ್ಕೊಳ್ಳೋದಾಗಲಿ, ಇನ್ನೊಬ್ಬರ ಬಗ್ಗೆ ಕೆಟ್ಟದಾಗಲಿ ಅಂತೇಳಿ ಬಯಸೋದಾಗಲಿ ಯೋಚನೆ ಮಾಡಿರಿ. ಇವೆಲ್ಲವನ್ನ ಬಿಟ್ಟು ಗುರುವಿನ ಪಾದಗಳಲ್ಲಿ ಶರಣಾಗಿದ್ದೆ ಆದರೆ ನಾವು ಬಯಸಿದಂಥ ಜೀವನ ಭವಿಷ್ಯವನ್ನು ರೂಪಿಸಿಕೊಡ್ಲಿಕ್ಕೆ ಅವರು ಶತಾಯ ಗತಾಯ ಪ್ರಯತ್ನವನ್ನು ಪಡ್ತಾರೆ. ಯಾಕಂದರೆ ನಮ್ಮ ಕರ್ಮಗಳಿಗನುಸಾರವಾಗಿ ನಾವು ಒಂದು ಒಳ್ಳೆಯ ಜೀವನವನ್ನು ಪಡ್ಕೊಳ್ಳೋ ಅಂಥ ಬರಹವನ್ನು ಪಡ್ಕೊಂಡು ಬಂದಿರಲ್ಲ, ಅಂಥ ಸಮಯದಲ್ಲೂ ಗುರುವಿನ ಅನುಗ್ರಹ ಆಶೀರ್ವಾದವನ್ನು ನಾವು ಪಡ್ಕೊಂಡಿದ್ದೆ ಆದರೆ, ಅಂಥ ಯೋಗ್ಯತೆಯನ್ನು ನಾವು ಸಂಪಾದನೆಯನ್ನು ಮಾಡಿದ್ದೆ ಆದರೆ ಖಂಡಿತವಾಗಿಯೂ ಆ ವಿಧಿ ಬರಹವನ್ನೇ ಬದಲಾಯಿಸಿ ತಿದ್ದಿ ತೀಡಿ ನಮಗೊಂದು ಜೀವನವನ್ನು ರೂಪಿಸಿಕೊಡ್ತಾರೆ ಆ ಕರುಣಾಮಯ ಸಾಯಿ ಸ್ನೇಹಿತರೆ. ಹಾಗಾಗಿ ಎಷ್ಟೋ ಜನರ ಜೀವನದಲ್ಲಿ ಈಗಾಗಲೇ ತುಂಬ ಪರಿವರ್ತನೆಗಳನ್ನು ಕಂಡಿದ್ದೀರಾ. ಆದರೆ ಇನ್ನೂ ಕೆಲವರ ಜೀವನದಲ್ಲಿ ಸಮಸ್ಯೆಗಳಿದ್ದಾವೆ. ಸಮಸ್ಯೆಗಳಿಲ್ಲದ ಜೀವನ ಯಾವುದೂ ಇಲ್ಲ. ಆ ಕೆಲವೊಂದು ಸಾರಿ ಆ ಸಮಸ್ಯೆಗಳು ಯಾಕೆ ಎದುರಾಗ್ತವೆ ಅಂದರೆ ನಮ್ಮ ವ್ಯಕ್ತಿತ್ವವನ್ನು ರೂಪಿಸಿಕೊಡ್ಲಿಕ್ಕೆ ಎದುರಾಗ್ತವೆ, ಹಾಗೆ ನಮ್ಮ ಭವಿಷ್ಯವನ್ನು ರೂಪಿಸಿಕೊಡ್ಲಿಕ್ಕೂ ಎದುರಾಗ್ತವೆ. ಯಾರು ಹೇಗೆ, ನಾವು ಹೇಗೆ, ನಾವು ಹೇಗೆ ಮುಂದೆ ಸಾಗಬೇಕು, ಹೇಗೆ ಸವಾಲುಗಳನ್ನು ಎದುರಿಸಬೇಕು, ಜೀವನದಲ್ಲಿ ಕುಗ್ಗಿ ಕುಸ್ತಿರ್ತೀವಿ, ಯಾವುದೇ ರೀತಿ ದಾರಿ ಕಾಣ್ತಾ ಇಲ್ಲ ಅಂದಾಗ ಆ ಸಮಯದಲ್ಲಿ ನಾವು ಕೆಲವು ಪಾಠಗಳನ್ನು ಕಲ್ಕೊಳ್ತೀವಲ್ವ. ಆ ನಂಬಿಕೆಯೊಂದಿಗೆ ನಾವು ಗುರುವಿನಲ್ಲಿ ಶರಣಾಗೋಣ. ಖಂಡಿತವಾಗಿ ನಮ್ಮ ಜೀವನದಲ್ಲಿರುವ ಎಲ್ಲ ಸಮಸ್ಯೆಗಳಿಗೆ ಒಂದೊಂದಾಗಿ ಪರಿಹಾರ ಸಿಗತ್ತೆ. ನಮ್ಮ ಜೀವನ ಒಂದು ಉತ್ತಮವಾದ ತೂಕವನ್ನು ಪಡ್ಕೊಳ್ಳುತ್ತೆ ಸ್ನೇಹಿತರೆ. ಹಾಗಾಗಿ ನೀವು ಪೂಜೆ ಮಾಡ್ತಾ ಇದ್ದೀರಾ, ವ್ರತ ಮಾಡ್ತಾ ಇದ್ದೀರಾ, ದೀಪಾರಾಧನೆ ಮಾಡ್ತಾ ಇದ್ದೀರಾ, ಬಾಬಾರವರ ಸ್ಮರಣೆಯನ್ನು ಮಾಡ್ತಿದ್ದೀರಾ, ಅವರ ಉಪದೇಶಗಳಂತೆ ದಾನ ಧರ್ಮ ಪ್ರಾಣಿ ಪಕ್ಷಿಗಳಿಗೆ ನಿಮ್ಮ ಕೈಲಾದ ಸೇವೆಯನ್ನು ಮಾಡ್ತಾ ಇದ್ದೀರಾ ಅಂದರೆ ಖಂಡಿತ ಅದು ಯಾವುದೂ ಕೂಡ ವ್ಯರ್ಥ ಆಗೋದಿಲ್ಲ. ಅದು ನಿಮ್ಮ ಜೀವನ ಅಂದರೆ ನಿಮ್ಮ ಮುಂದಿನ ಜೀವನವನ್ನು ರೂಪಿಸಿಕೊಡುವ ಸಿದ್ಧತೆಯನ್ನು ಮಾಡ್ತಾ ಇದೆ ಅಂತಲೇ ನೀವು ದೃಢವಾಗಿ ನಂಬಿ, ನೀವೇನು ಕರ್ಮ ಮಾಡ್ತಾ ಇದ್ದೀರಲ್ಲ ಅದರ ಉದ್ದೇಶವನ್ನು ಅರ್ಥಕೊಂಡು ನೀವು ಆ ಕೆಲಸವನ್ನು ಮಾಡ್ತಾ ಹೋಗಿ, ಖಂಡಿತವಾಗಿಯೂ ಅದಕ್ಕೆ ತಕ್ಕ ಹಾಗೆ ಪ್ರತಿಫಲಗಳನ್ನು ನೀವು ಕಂಡೇ ಕಾಣ್ತೀರ. ಯಾಕಂದರೆ ನಮ್ಮ ಕೈ ಹಿಡಿದಿರೋದು ಆ ಗುರು ಅನ್ನೋದನ್ನು ಎಂದಿಗೂ ಮರಿಬೇಡ್ರಿ. ಅವರ ಏಕೈಕ ಗುರಿ ಮಾತ್ರ ಒಂದೇ, ಎಲ್ಲರೂ ಒಂದೇ, ಇಲ್ಲಿ ಎಲ್ಲರೂ ಸರಿಸಮಾನರೇ, ಎಲ್ಲರ ದೇವರು ಒಬ್ಬನೇ. ಇದೇ ಅವರ ದೇವವಾಕ್ಯವಾಗಿದೆ ಸ್ನೇಹಿತರೆ. ಹಾಗಾಗಿ ಬಾಬಾರವರಲ್ಲಿ ಯಾವುದೇ ರೀತಿ ಬಡವ ಬಲ್ಲಿದ ಜಾತಿ ಧರ್ಮ ಯಾವುದನ್ನು ಅವ್ರು ಯಾವತ್ತಿಗೂ ನೋಡಿಲ್ಲ ಸ್ನೇಹಿತರೆ. ಅವರು ವಿಶ್ವಗುರು.
ವಿಶ್ವಕ್ಕೆ ಗುರು, ಸಬ್ಕಾ ಮಾಲೀಕ್ ಏಕ್ ಹೈ ಅಂತ ಹೇಳಿ ಆ ದೇವರು ಒಬ್ಬನೇ ಆಗಿದ್ದಾನೆ ಅಂತೇಳಿ ತೋರಿಸಿಕೊಟ್ಟ ಗುರುವಾಗಿದ್ದಾರೆ, ಏಕಮಾತ್ರ ಗುರುವಾಗಿದ್ದಾರೆ. ಬಾಬಾರವರನ್ನು ನಂಬಿ ನಡೀತಾ ಇದ್ದಾರೆ ಅಂದರೆ ನಿಮ್ಮ ಜೀವನ ಕತ್ತಲೆಯಿಂದ ಬೆಳಕಿನತ್ತ ಹೋಗ್ತಾ ಇದೆ. ಸಮಸ್ಯೆ ಖಂಡಿತವಾಗಿಯೂ ಇಲ್ಲಿ ಕಾರಣವಿಲ್ಲದೆ ಏನೂ ನಡೆಯೋದಿಲ್ಲ. ನಮ್ಮ ಜೀವನದಲ್ಲಿ ಕೆಲವು ವಿಚಾರಗಳು, ಕೆಲವು ಘಟನೆಗಳು ಘಟಿಸಿದವೆ, ಇಲ್ಲ ಅಂತಲ್ಲ, ಅದಕ್ಕೆ ಕಾರಣ ಅಂತೂ ಇದ್ದೇ ಇದೆ. ಘಟಿಸಿದ ಮೇಲೆ ನಮಗೆ ಅದರ ಕಾರಣ ತಿಳಿದಿದೆ ಅಲ್ವಾ? ಹಾಗಾಗಿ ಬಾಬಾರವರು ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದರೆ ಅದಕ್ಕೂ ಕೂಡ ಒಂದು ಕಾರಣವಿದೆ. ಹಾಗೆ ಕೆಲವು ಘಟನೆಗಳು ಘಟಿಸ್ತಾ ಇದ್ದಾವೆ ಅಂದರೆ ಅದಕ್ಕೂ ಕೂಡ ಒಂದು ಕಾರಣ ಇದೆ. ಎಲ್ಲವನ್ನು ನಾವು ಆ ಗುರುವಿನ ಪಾದಗಳಿಗೆ ಸಮರ್ಪಣೆ ಮಾಡ್ತಾ ನಿಶ್ಚಿಂತೆಯಿಂದ ನಮ್ಮ ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡ್ತಾ ಹೋದರೆ ನಮ್ಮ ದಿನಗಳನ್ನು, ಅಂದರೆ ನಮ್ಮ ಪ್ರತಿ ದಿನದ ಪ್ರತಿ ಕ್ಷಣವನ್ನು ಕೂಡ ನಾವು ಅವರ ಪಾದಗಳಿಗೆ ಸಮರ್ಪಣೆ ಮಾಡಿ ನಮ್ಮ ಜೀವನವನ್ನು ವ್ಯತೀತ ಮಾಡ್ತಾ ಹೋದರೆ ನಮ್ಮ ಪಾಲನೆ ಪೋಷಣೆ, ನಮ್ಮ ಜೀವನದ ಸಂಪೂರ್ಣ ಜವಾಬ್ದಾರಿಯನ್ನು ಅವ್ರು ಭರಿಸ್ತಾರೆ. ನಾವು ನಿಶ್ಚಿಂತೆಯಿಂದ ನಮ್ಮ ಕರ್ಮವನ್ನು ಮಾಡಬೇಕಷ್ಟೆ. ಫಲದ ನಿರೀಕ್ಷೆಯನ್ನು ಯಾವತ್ತಿಗೂ ಮಾಡಬಾರ್ದು. ಪ ಆ ಫಲವನ್ನು ಕೊಡಲಿಕ್ಕೆ ಆ ಗುರುವೇ ನಮ್ಮ ಜೀವನವನ್ನು ಪ್ರವೇಶ ಮಾಡಿದಾರಲ್ವ, ಬೆಳಕಿನ ದಾರಿಯನ್ನು ತೋರಿಸ್ತಾ ಇದ್ದಾರೆ. ಒಳ್ಳೆಯ ವ್ಯಕ್ತಿತ್ವದೊಂದಿಗೆ ನಮ್ಮನ್ನು ನಾವು ತಿದ್ಕೊಳ್ಳೋಕ್ಕೆ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಆ ಅವಕಾಶದ ಸದುಪಯೋಗವನ್ನು ಪಡಿಸ್ಕೊಂಡು ನಮ್ಮ ಜೀವನದಲ್ಲಿ ನಾವು ಹೇಗೆ ಬದುಕಬೇಕು, ನಮ್ಮನ್ನು ನಾವು ಹೇಗೆ ಅರ್ಥ ಮಾಡ್ಕೊಳ್ಬೇಕು, ಹಾಗೆ ಬೇರೆಯವರು ಏನೇನೋ ಮಾತಾಡ್ತಾ ಇದ್ದಾರೆ ಅಂದರೆ ಅದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ದೆ ನಮ್ಮ ಜೀವನದಲ್ಲಿ ನಾವು ಏನನ್ನು ಮಾಡಬೇಕು ಅಂತ ಇದೀವೋ, ಏನನ್ನು ಪಡ್ಕೊಳ್ಬೇಕು ಅಂತಿದೀವೋ, ಯಾವ ಸಾಧನೆಯನ್ನು ಮಾಡಬೇಕು ಅಂತ ಇದೀವೋ ಅದ್ರ ಕಡೆ ಗಮನ ಕೊಡಬೇಕು. ಹಾಗೆ ನಮ್ಮನ್ನು ನಾವು ಅರ್ಥಕೊಂಡು ನಮ್ಮನ್ನು ನಾವು ಕಂಡುಕೊಳ್ಳುವ ಪ್ರಯತ್ನವನ್ನು ಮಾತ್ರ ಮಾಡಲೇಬೇಕು ಸ್ನೇಹಿತರೆ. ಯಾಕಂದರೆ ನಮ್ಮ ಹೃದಯ ಸಿಂಹಾಸನದಲ್ಲೇ ಅವರು ವಿರಾಜಮಾನರಾಗಿದ್ದಾರಲ್ವ, ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಅವ್ರು ಅವರಿರುವ ಜಾಗ ಹೇಗಿರಬೇಕು ಯೋಚನೆ ಮಾಡಿ. ದೇವಸ್ಥಾನದಲ್ಲಿ ದೇವರಿದ್ದಾರೆ ಅಂತಲೇ ಆ ದೇವಸ್ಥಾನವನ್ನು ಪರಿಶುದ್ಧವಾಗಿಟ್ಕೊಳ್ತೀವಿ ಅಲ್ವಾ? ಸುತ್ತ ಮುತ್ತ ಯಾವುದೇ ರೀತಿ ಕೆಟ್ಟ ವಾತಾವರಣವಾಗಲಿ ಕೆಟ್ಟಂತೆ ಆ ದೇವಸ್ಥಾನವನ್ನು ಸುತ್ತ ಮುತ್ತ ಗುಡಿಸಿ ಸಾರಿಸಿ ಎಷ್ಟು ಶುಭ್ರವಾಗಿಟ್ಕೊಳ್ತೀವಲ್ವ. ಯಾಕಂದರೆ ದೇವರ ವಾಸವೇ ದೇವಸ್ಥಾನ ಅಂತ ಹೇಳ್ತೀವಲ್ವ. ಆದರೆ ನಾವ್ಯಾಕೆ ಇದನ್ನು ಯೋಚನೆ ಮಾಡಲ್ಲ? ನಮ್ಮ ದೇಹದಲ್ಲೂ ಆತ್ಮಸ್ವರೂಪಿಯಾಗಿ ಆ ದೇವರೇ ವಾಸವಾಗಿದ್ದಾನಲ್ವ, ಅರಿವಿನ ಗುರುವೇ ವಾಸವಾಗಿದ್ದಾರಲ್ಲ. ನಾವು ಹಾಗಾದರೆ ನಮ್ಮ ದೇಹವನ್ನು ಯಾವ ರೀತಿ ಸ್ವಚ್ಛವಾಗಿಟ್ಕೊಳ್ಬೇಕು ನೀವೇ ಯೋಚನೆ ಮಾಡಿರಿ. ದಿನನಿತ್ಯ ಬೆಳಗ್ಗೆ ಎದ್ದು ಸ್ನಾನ ಮಾಡ್ತೀವಲ್ವ, ಹಾಗಾಗಿ ನಾವು ಸ್ವಚ್ಛವಾಗಿಟ್ಕೊಂಡಂಗೆ ಅಂದರೆ ಅಲ್ಲ ಸ್ನೇಹಿತರೆ. ಸ್ವಚ್ಛತೆ ಅಂದರೆ ಏನು ಗೊತ್ತಾ? ಮನಸ್ಸಿನ ಶುದ್ಧತೆ. ಇನ್ನೊಬ್ಬರಿಗೆ ಕೆಟ್ಟದನ್ನು ಬಯಸಲೇಬಾರ್ದು, ಕೆಟ್ಟದನ್ನು ಮಾಡುವ ಉದ್ದೇಶವನ್ನು ಹೊಂದಬಾರ್ದು, ಹಾಗೆ ಯಾರ ನೆಮ್ಮದಿಯ ನಿದ್ದೆಯನ್ನು ಕಸಿದುಕೊಳ್ಳುವಂಥ ವ್ಯವಹಾರವನ್ನು ಮಾಡಬಾರ್ದು, ಹಾಗೆ ಯಾರು ತಿನ್ನುವ ಅನ್ನವನ್ನು ಕೂಡ ಕಸಿದುಕೊಳ್ಳುವ ಹೊಂಚನ್ನು ಕೂಡ ಹಾಕಬಾರ್ದು ಸ್ನೇಹಿತರೆ. ಇಷ್ಟು ಶುದ್ಧತೆಯೊಂದಿಗೆ ನಮ್ಮನ್ನು ನಾವು ತಗೊಂಡೋದ್ರೆ ನಮ್ಮ ದೇಹವೇ ದೇಗುಲ ಅಲ್ವಾ, ನಮ್ಮ ದೇಹದೊಳಗಿರುವ ಆತ್ಮವೇ ಭಗವಂತ ಅಂತ ಅಂದಮೇಲೆ ಇಷ್ಟರ ಮಟ್ಟಿಗೆ ನಮ್ಮನ್ನು ನಾವು ಅರ್ಥಕೊಂಡು ನಮ್ಮ ಜೀವನದಲ್ಲಿ ನಾವು ಸಾಗಲಿಕ್ಕೆ ಶುರು ಮಾಡಿದರೆ ಖಂಡಿತವಾಗಿಯೂ ಬಹಳ ಭಿನ್ನವಾಗಿ ಕಾಣ್ತೀವಿ ನಾವು. ಬೇರೆಯವರಿಗಿಂತ ಬಹಳ ಭಿನ್ನವಾಗಿ ನಮ್ಮಲ್ಲೇ ನಾವು ಗುರುತಿಸ್ಕೊಳ್ತೀವಿ. ಬೇರೆಯವರಿಗೆ ನಾವೇನು ಅಂತ ಹೇಳಿ ತೋರಿಸೋ ಅವಶ್ಯಕತೆ ಇಲ್ಲ. ಈ ರೀತಿಯಾಗಿ ನಾವು ನಮ್ಮನ್ನು ತಿದ್ಕೊಂಡು ನಮ್ಮನ್ನು ಕಂಡುಕೊಂಡು ನಾವು ಒಂದು ಒಳ್ಳೆಯ ರೀತಿಯಲ್ಲಿ ಒಂದು ಒಳ್ಳೆಯ ವ್ಯಕ್ತಿತ್ವವನ್ನು ಕಂಡುಕೊಳ್ಳೋ ನಿಟ್ಟಿನಲ್ಲಿ ಹೋರಾಟ ಮಾಡ್ತಾ ಇದ್ದ ಹಾಗೆ ಏನಾಗುತ್ತೆ, ಮೊದಲು ನಮ್ಮಲ್ಲಿ ನಮಗೆ ಪ್ರೌಡ್ ಫೀಲ್ ಆಗುತ್ತೆ. ನನ್ನ ಹೌದಾ, ನನ್ನಲ್ಲಿ ಇಷ್ಟೊಂದು ಒಳ್ಳೆ ಗುಣಗಳಿದ್ವಾ, ಆದರೂ ಒಬ್ಬರಿಗೆ ಸಹಾಯ ಮಾಡಿ ಬಂದ ತಕ್ಷಣ ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ಯಾವುದೋ ಒಂದು ಪಕ್ಷಿಗೆ ಒಂದು ಮುಷ್ಟಿ ಕಾಳು ಹಾಕಿ ಬಂದ ತಕ್ಷಣ, ಇಲ್ಲ ಒಂದು ಪ್ರಾಣಿಗೆ ನೀರು ಕುಡಿಸಿದ ತಕ್ಷಣ ನಮ್ಗೆ ಎಷ್ಟೊಂದು ಪ್ರೌಡ್ ಫೀಲ್ ಆಗುತ್ತೆ ಗೊತ್ತಾ? ನಾನು ಇವತ್ತು ಎಷ್ಟೊಂದು ಒಳ್ಳೆ ಕೆಲಸ ಮಾಡಿದ್ನಲ್ಲ ಅಂಥೇಳಿ ಆ ದಿನ ಪೂರ್ತಿ ಅದರಲ್ಲಿ ಅದೇ ಗುಂಗಲ್ಲಿರ್ತೀವಿ. ಆ ಸಣ್ಣ ವಿಚಾರನೆ ಒಂದು ಒಂದು ದಿನ ಮಾಡಿದ ಸೇವೆ ನಮ್ಗೆ ಅಷ್ಟೊಂದು ಸಂತೋಷ ಕೊಡುತ್ತೆ ಅಂದರೆ ಇಡೀ ಜೀವನವೇ ನಾವು ಆ ರೀತಿಯ ಸೇವೆಗಳೊಂದಿಗೆ ನಮ್ಮಿಂದ ಎಷ್ಟಾಗುತ್ತೋ ಅಷ್ಟು ನಮಗೆ ಸಮಯ ಸಿಕ್ಕಾಗ, ಅಂದರೆ ಕೆಲಸ ಬಿಟ್ಟೆ ಆ ಕೆಲಸ ಮಾಡಬೇಕು ಅಂತಲ್ಲ, ನಮ್ಮ ಕೆಲಸದ ನಡುವೆನೂ ಸ್ವಲ್ಪ ಸಮಯ ಮಾಡಿಕೊಂಡು ನಾವು ಈ ರೀತಿ ಸೇವೆಗಳನ್ನು ಮಾಡಿದಾಗ ನಮ್ಮ ವ್ಯಕ್ತಿತ್ವವನ್ನು ನಾವೇ ಕಂಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಹಾಗೆ ನಮ್ಮಲ್ಲಿ ಒಂದು ಹೆಚ್ಚಿನ ಆತ್ಮವಿಶ್ವಾಸವನ್ನು ಮೂಡಿಸೋದೇ ಇಂಥ ಕೆಲಸಗಳು ಸ್ನೇಹಿತರೆ. ಯಾರಿಗೋ ಕೆಟ್ಟದನ್ನು ಬಯಸಿದ ತಕ್ಷಣ, ಇಲ್ಲ ಅವರು ಹೊಡೆದ್ರು ಅಂತೇಳಿ ನಾವು ಅವ್ರ ಕಪಾಳಕ್ಕೆ ಹೊಡೆದ ತಕ್ಷಣ ನಮಗೇನೂ ಬದಲಾವಣೆ ಅಂತ ಅನಿಸೋದಿಲ್ಲ ಅಲ್ವಾ? ಇನ್ನೂ ಖಿನ್ನತೆಗೆ ನಮಗೆ ಒತ್ತಡಕ್ಕೆ ಆ ವಿಚಾರ ತಳ್ಳಿಬಿಡುತ್ತೆ. ಅದೇ ನಾವು ಇನ್ನೊಬ್ಬರಿಗೆ ಕೆಟ್ಟದನ್ನು ಬಯಸ್ದೆ ನಮ್ಮ ಕೈಲಾದಷ್ಟು ಎಷ್ಟಾಗುತ್ತೋ ಅಷ್ಟು ಒಳ್ಳೆಯದನ್ನೇ ಬಯಸ್ತಾ ಒಳ್ಳೆಯದನ್ನೇ ಮಾಡ್ತಾ ಹೋದಾಗ ನಮ್ಮ ಬಗ್ಗೆ ನಮಗೆ ಆತ್ಮವಿಶ್ವಾಸ, ಖುಷಿ, ಧೈರ್ಯ ಎಲ್ಲ ಮೂಡ್ತಾ ಹೋಗುತ್ತೆ. ಆ ಸವಾಲುಗಳೇ ಎದುರಾಗಲಿ ಬಿಡು, ಜೀವನದಲ್ಲಿ ಎಲ್ಲವನ್ನ ಎದುರಿಸ್ಬಿಡ್ತೀನಿ ನಾನು ಅನ್ನೋ ಅಷ್ಟು ಬಲ ಬರುತ್ತೆ ನಮಗೆ. ಇದೆಲ್ಲ ಎಲ್ಲಿಂದ ಬರುತ್ತೆ ಗೊತ್ತಾ? ನಮ್ಮಲ್ಲಿ ಆದ ಒಂದು ಒಳ್ಳೆಯ ಬದಲಾವಣೆಯಿಂದ ಬರುತ್ತೆ. ನಾವು ಮಾಡ್ತಾ ಇರುವ ಒಳ್ಳೆಯ ಕರ್ಮಗಳಿಂದ, ಸೇವೆಗಳಿಂದ ನಮಗೆ ಈ ಬಲ ಬರೋದು. ಹಾಗಾಗಿ ಬಾಬಾ ಯಾವಾಗಲೂ ನಮಗೆ ಹೇಳೋದು, ಒಳ್ಳೆ ಕೆಲಸಗಳನ್ನು ಮಾಡು, ಒಳ್ಳೆ ದಾರಿಯಲ್ಲಿ ಸಾಕಿ, ಒಳ್ಳೆಯ ಆಯ್ಕೆಗಳನ್ನು ಮಾಡ್ ಒಳ್ಳೆಯ ಕರ್ಮದ ಆಯ್ಕೆಗಳನ್ನು ಮಾಡಿಕೊಂಡು ಅದರಲ್ಲಿ ನಿನ್ನ ಜೀವನವನ್ನು ವ್ಯತೀತ ಮಾಡು. ಆಗ ಅದರ ಅನುಭವ ನೋಡು ಹೇಗಿರುತ್ತೆ ಇರುತ್ತೆ, ನೀನೇ ನಿನಗೆ ಗುರುವಾಗಿರ್ತೀಯಾ ಅಂತಲೇ ಬಾಬಾ ಯಾವಾಗಲೂ ಹೇಳಿರೋದು ಸ್ನೇಹಿತರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಎಂಥದ್ದೇ ಸಮಸ್ಯೆಗಳಿರಲಿ, ಎಂಥದ್ದೇ ಆಸೆಗಳಿರಲಿ, ಎಂಥದ್ದೇ ಇಚ್ಛೆಗಳಿರಲಿ, ಅವೆಲ್ಲವನ್ನ ಗುರುವಿನ ಪಾದಗಳಿಗೆ ಸಮರ್ಪಣೆ ಮಾಡಿ ನೀವು ಕೂಡ ಅವರಿಗೆ ಸರೆಂಡರ್ ಆಗಿಬಿಡ್ರಿ. ಪರಿಪೂರ್ಣವಾಗಿ ನಾವು ಅವರಲ್ಲಿ ಶರಣಾದರೆ ಖಂಡಿತವಾಗಿ ನಮ್ಮ ಸಂಪೂರ್ಣ ಜವಾಬ್ದಾರಿಯನ್ನು ಅವರು ಭರಿಸ್ತಾರೆ. ಅದೇ ಮಾತಿನೊಂದಿಗೆ ಅವರು ಇವತ್ತಿಗೂ ಕೂಡ ತನ್ನ ಭಕ್ತರ ಮನದಲ್ಲಿ ಸಚೇತರಾಗಿದ್ದಾರೆ. ಸ್ನೇಹಿತರೆ, ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅಂದ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.